ಅವರು ನನಗೆ ಮದುವೆ ಆದಾಗಿಂದ ಮದುವೆ ಆಗೋಕ್ಕೆ ಮುಂಚೆನೇ ನಾಟಕಗಳು ಮಾಡ್ತಿದ್ರು. ನಾಟಕ ಮಾಡೋವಾಗ ಅವ್ರಿಗೆ ನಾಟಕದವರು ಅಂತ ನಂಗೆ ಅಷ್ಟು ಗೊತ್ತಿರಲಿಲ್ಲ, ಸಿನಿಮಾದವರು ಅಂತ ಮಾತ್ರ ಗೊತ್ತಿತ್ತು. ನಾಟಕ ಆಡುವಾಗ ಬಂದ ಮೇಲೆ ನಾಟಕದವರು ಅಂತ ಗೊತ್ತಾಯಿತು. ಆಮೇಲೆ ಒಂದು ದಿವಸ ನನಗೆ ಮದುವೆ ಸೆಟ್ಟಾದ ಮೇಲೆ ಯಾರೋ ಹೇಳಿದ್ರು, ಅಂದರೆ ನಮಗೆ ಸಂಬಂಧಿಕರೇನೆ, ಹೇ ಅವನಿಗೆ ರಿಜಿಸ್ಟರ್ ಮ್ಯಾರೇಜ್ ಆಗಿದೆ, ನಾಟಕದವರೇ ಒಬ್ಬರು ಮದುವೆ ಹೆಂಡ್ತಿ ಇದ್ದಾಳೆ, ನಿಮ್ಮನ್ನು ಮದುವೆ ಸುಮ್ಮನೆ ಮಾಡ್ಕೋತಾ ಇರೋದು ಅಂತ. ನಮ್ಮ ಮನೇಲಿ ಒಂದ್ಸಲಿ ಮಾತು ಕೊಟ್ಟಿದ್ದೀವಿ, ಅವಳ ಹಣೆ ಬರ ಇದ್ದಂಗೆ ಆಗಲಿ ಅಂತ ಕೊಟ್ಟು ಮದುವೆ ಮಾಡಿದ್ರು. ಆಮೇಲೆ ನೋಡಿದ್ರೆ ಪಾಪ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಈಗಲೂ ನೋಡ್ಕೋತಾರೆ, ಆವಾಗಲೂ ನೋಡ್ಕೋತಾ ಇದ್ರು. ಆವಾಗ ನನಗೆ ನನ್ನ ಜೊತೆ ಇರೋದಕ್ಕೆ ಸಮಯ ಕೊಡೋಕೆ ಆಗ್ತಾ ಇರಲಿಲ್ಲ. ಈಗ ಬಹಳಷ್ಟು ಸಮಯ ಕೊಡ್ತಾರೆ, ನನಗೆ ಬೇಜಾರಾಗೋವಷ್ಟು ಸಮಯ ನನಗೆ ಕೊಡ್ತಾರೆ ಇವಾಗ. ನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗೋದು, ಮತ್ತು ಯಾವುದೇ ಒಂದು ಫಾರಿನ್ಗೆ ಹೋಗಲಿ, ಮತ್ತು ಯಾವುದೇ ಒಂದು ನಾಟಕಕ್ಕೆ ಹೋಗಲಿ, ಒಂದು ಇದು ಬೇರೆ ಊರುಗಳಿಗೆ ಶೂಟಿಂಗ್ ಹೋಗಲಿ, ಜೊತೆಗೆ ಹೋಗೋದು, ಹಂಗೆಲ್ಲ ಕರ್ಕೊಂಡು ಹೋಗ್ತಾರೆ. ಈಗ ಮೊದಲು ನಮಗೆ ಬೇಕಾಗಿದ್ದಿದ್ದು ಮದುವೆ ಆದ ಹೊಸ್ತ್ರಲ್ಲಿ, ಆವಾಗ ಫುಲ್ ಬ್ಯುಸಿ ಇದ್ದರು. ಮದುವೆ ಆದ ಹೊಸ್ತ್ರಲ್ಲಿ ನಮಗೆ ಹಗಲು ರಾತ್ರಿ ಮತ್ತು ಮನೆಗೆ ಬರೋದು ಕಷ್ಟ ಆಗ್ತಾಯಿತ್ತು. ಮೂರು ಮೂರು ಸಿನಿಮಾ ಒಪ್ಕೋತಾಯಿದ್ರು ಅವಾಗ. ನಾ ಅದ್ರ ಮಧ್ಯದಲ್ಲಿ ನಾಟಕ, ನಾಟಕದಲ್ಲಿ ಜಾಸ್ತಿ ನಾಟಕ ಮಾಡ್ತಿದ್ರು. ನನ್ನ ಮದುವೆಯಾಗಿ ಒಂದು ಒಂದು ಇಪ್ಪತ್ತು ದಿವ್ಸಕ್ಕೆ ತಿಂಗಳಿಗೆ ಐವತ್ತನೇ ಶೋ ಆಗಿತ್ತು ಅಷ್ಟೊತ್ತಿಗೆ. ಅಲ್ಲಿ ಐವತ್ತನೇ ಶೋನೋ ಎಪ್ಪತ್ತೈದನೇ ಶೋನೋ ನನಗೆ ಕರ್ಕೊಂಡೋಗಿ ಆ ಶೋ ಆಗಿದೆ ಅಂತ ಒಂದು ಗೆಟ್ ಟುಗೆದರ್ ಇಟ್ಕೊಂಡಿದ್ರು. ಆವಾಗಲೇ ನನ್ನ ನಾಟಕದಲ್ಲಿ ಒಂದು ನಾಟಕ ಜಾಸ್ತಿ ನೋಡೋಕೆ ಹೋಗ್ತಿಲ್ಲ. ನನಗೆ ಮದುವೆ ಆಗಿ ಒಂದು ವರ್ಷಕ್ಕೇ ಮಗು ಆಯಿತು. ಆ ಮಗು ನೋಡಿಕೊಂಡು ಮನೆಗೆ ಇರಬೇಕಾಗಿತ್ತು, ಯಾಕೆಂದರೆ ಮಗು ಚಿಕ್ಕ ಮಗು ಇತ್ತು. ಹಾಗಾಗಿ ಕ ನಮ್ಮ ಅತ್ತೆಗೂ ಸ್ವಲ್ಪ ವಯಸ್ಸಾಗಿತ್ತು, ಅದಕ್ಕೆ ನೋಡ್ಕೊಳಕ್ಕಾಗ್ತಾಯಿರಲಿಲ್ಲ. ನಾನು ಮನೆಯಲ್ಲೇ ಇರ್ತಾಯಿದ್ದೆ, ಮನೆ ನೋಡಿಕೊಂಡು. ಆವಾಗ ಸ್ವಲ್ಪ ನನಗೆ ಕಷ್ಟ ಆಗ್ತಿತ್ತು. ನಾಟಕನೂ ಹೋಗ್ತಾರೆ, ಸಿನಿಮಾಗೆ ಹೋಗ್ತಾರೆ, ನನಗೆ ಆಮೇಲೆ ರಾಜಕೀಯಕ್ಕೆ ಬಂದರು. ಅವೆಲ್ಲನೂ ಬ್ಯುಸಿ ಆಗಿಬಿಟ್ಟು ನಮ್ಮ ಕಡೆ ಗಮನ ಕೊಡೋದಕ್ಕೆ ತ ಸ್ವಲ್ಪ ಕಷ್ಟ ಆಯಿತು. ಆಗ ನಾನು ಸ್ವಲ್ಪ ಎಚ್ಚೆತ್ಕೊಂಡೆ, ಓ ಎಲ್ಲನೂ ನಾನೇ ನೋಡ್ಕೋಬೇಕಾಗತ್ತೆ, ನಾನು ಕಲಿಬೇಕಾಗತ್ತೆ. ಯಾಕೆಂದರೆ ನಾನು ಹಳ್ಳಿಯಿಂದ ಬಂದವಳು, ನನಗೇನೂ ಗೊತ್ತಿಲ್ಲ. ಬೆಂಗಳೂರು ನೋಡಿದ್ದೆ ನಮ್ಮ ಮದುವೆ ಮದುವೆ ಆದ್ದು ಕರ್ಕೊಂಬಂದಿದ್ದ ದಿವಸನೇ ನಾನು ಬೆಂಗಳೂರು ನೋಡಿದ್ದು. ಅಂಥವ್ರಿಗೂ ನಾನು ಬೆಂಗಳೂರೇ ನೋಡಿರಲಿಲ್ಲ. ಹಾಗಾಗಿ ಬೆಂಗಳೂರು ಹೇಗಿದೆ, ಬೆಂಗಳೂರು ಜನ ಹೇಗಿದ್ದಾರೆ, ಇವ್ರ ಜೊತೆ ನಾನು ನಾಟಕದವ್ರ ಜೊತೆ ಹೇಗೆ ಬೆರಿಬೇಕು, ಸಿನಿಮಾದವ್ರ ಜೊತೆ ಹೇಗಿರಬೇಕು, ರಾಜಕೀಯದವ್ರ ಜೊತೆ ಹೇಗೆ ಬೆರಿಬೇಕು ಅನ್ನೋದೆಲ್ಲನೂ ಕೂಡ ನನಗೆಲ್ಲದಕ್ಕೂ ಸಪೋರ್ಟ್ ಕೊಟ್ಟರು. ಆಮೇಲೆ ಆ ಮಕ್ಕಳು ದೊಡ್ಡವರಾದಂಗೆ ಆದಂಗೆ ಆದಂಗೆ ನಾನು ರಾಜಕೀಯಕ್ಕೆ ಎಂಟ್ರಿ ಅದೇ. ಹಂಗೆ ಅದಕ್ಕೆ ಮುಂಚೆ ನಾಟಕದವ್ರ ಜೊತೆ ಮತ್ತು ನಾಟಕದಲ್ಲಿ ನಾನು ಇನ್ವಾಲ್ವ್ ಆಗೋಕ್ಕದೆ, ಯಾಕೆಂದರೆ ನಾನು ನನ್ನ ಕಡೆಗೆ ಬರಲ್ಲ ಇವ್ರು ಹೆಂಗೂ, ಅದೇ ಅವ್ರಿಗೆ ಪ್ರಪಂಚ ಆಗೋಗಿದೆ ನಾಟಕ. ಹಾಗಾಗಿ ನಾನು ನನ್ನ ಜೊತೆ ಹೇಗೂ ಬರಲ್ಲ ಅಂತ ಅವ್ರು ಅವ್ರು ಹೇಗೆ ಹೋಗ್ತಾರೋ ಅವ್ರ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಹೋದರೆ ನನಗೆ ನನ್ನ ದಾರಿ ನಾನು ನೋಡ್ಕೋಬೋದು ಅಂತ ಅವ್ರ ಜೊತೆನೇ ಹೊರಟೆ. ಹಾಗಾಗಿ ನನಗೆ ಸುಲಭ ಆಯಿತು. ಆವಾಗ ನಾನು ಅವರು ಏನೋ ನಾನು ಮುಖ್ಯಮಂತ್ರಿ ನಾಟಕ ಇರಲಿ, ಮೈಸೂರು ಮಲ್ಲಿಗೆ ರಾಜರ ನಮ್ಮ ಕಲಾಗಂಗೋತ್ರಿದು ಯಾವಾಗಿರುತ್ತೋ ನಾನು ಅಲ್ಲಿ ಹೋಗಿ ಒಂದ್ಸಲ ಎಲ್ಲರನ್ನು ಮಾತಾಡ್ಸ್ಕೊಂಡು, ಅವರೇನೋ ಮೈಸೂರು ಇದು ಮಸಾಲೆ ದೋಸೆ ಎಲ್ಲ ತರಿಸಿರ್ತಾರೆ, ಅವಾಗ ತಿನ್ಕೊಂಡು ಅವ್ರ ಜೊತೆನೇ ಎಲ್ಲ ಹರಟೆ ಹೊಡ್ಕೊಂಡು ಅವ್ರ ನಾಟಕ ಶುರುವಾದ್ಮೇಲೆ, ಯಾಕೆಂದ್ರೆ ನಮ್ಮನ್ನು ಒಳಗಡೆ ಬಿಡಲ್ಲ ಇದರಲ್ಲಿ ಮ ರಂಗಶೇಖರದಲ್ಲಿ. ಹಾಗಾಗಿ ನಾವು ವಾಪಸ್ ಮನೆಗೆ ಬರ್ತೀವಿ, ಅವ್ರ ನಾಟಕ ಮುಗಿಸ್ಕೊಂಡು ಎಲ್ಲ ಒಂದ್ಸಲ ಗೆಟ್ ಟುಗೆದರ್. ಪ್ರತಿ ವರ್ಷ ನಮ್ಮ ರಾಜಾರಾಮ್ ಅವರು ಒಂದು ಗೆಟ್ ಟುಗೆದರ್ ಅಂತ ಇಟ್ಕೋತಾರೆ. ಯಾಕೆಂದರೆ ನಾಟಕದವ್ರು ಎಲ್ಲರೂ ಸೇರಬೇಕು, ಎಲ್ಲರೂ ಸಿಗ್ತಾರೆ ಅಲ್ಲಿ, ಎಲ್ಲರೂ ಸೇರಿಸಿ ಒಂದು ನೂರೈವತ್ತು ಇನ್ನೂರು ಜನಕ್ಕೆ ಊಟ ಹಾಕಿಸ್ತಾರೆ. ಹಾಗೆಲ್ಲ ನಾವೆಲ್ಲ ಒಂದು ಗುಂಪು ಇದ್ದಂಗೆ, ಒಂದು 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 ಒಳ್ಳೆ ಒಂದು ಕುಟುಂಬ ಇದ್ದಂಗೆ ಇದ್ದೀವಿ ನಾವು. ಹಾಗಾಗಿ ನಮಗೆ ನಾಟಕದವ್ರ ಜೊತೆ ನನಗೆ ತುಂಬ ಬೆರೆಯೋದಕ್ಕೆ ತುಂಬ ಇಷ್ಟ ಆಗತ್ತೆ. ಇವರು ನಾಟಕದ ಶುರು ಮಾಡಿದಾಗ ಮತ್ತು ಅವ್ರ ಜೊತೆ ಹೇಗೆ ಬೆರಿಬೇಕು ಅನ್ನೋದನ್ನ ಇವ್ರನ್ನ ನೋಡಿ ಕಲ್ತ್ಕೊಂಡಿದ್ದು. ನಾನು ನಾಟಕದಲ್ಲಿ ಇಲ್ಲೆಲ್ಲೂ ಮಾಡಿಲ್ಲ, ಬೆಂಗಳೂರಲ್ಲಿ ಇಂಡ್ಯಾದಲ್ಲೆಲ್ಲೂ ಮಾಡಿಲ್ಲ. ನಾನು ಫಾರಿನ್ಗೆಲ್ಲ ಹೋದಾಗ ಮುಖ್ಯಮಂತ್ರಿ ನಾಟಕನ ಅಲ್ಲಿ ತೊಗೊಂಡೋದ್ವಿ ನಾವು. ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಮೇರಿಕಾ ಮತ್ತು ಸಿಂಗಾಪುರ್, ಮಲೇಷಿಯಾ ಎಲ್ಲ ಎಲ್ಲ ಹೋದಾಗ ಅಲ್ಲಿ ಪಾತ್ರಗಳನ್ನ ನಾನು ಮಾಡಿದೆ. ಯಾಕೆಂದರೆ ನಮ್ಮ ಒಂದು ಕಲಾವಿದರು ಎಲ್ಲರೂ ಬರೋಕ್ಕಾಗಲಿಲ್ಲ, ಅವು ಕೆಲವು ಪಾತ್ರಗಳನ್ನ ನಾನು ಮಾಡಬೇಕಾಯ್ತು, ಅಲ್ಲಿ ಪಾತ್ರಗಳನ್ನು ಮಾಡಿದೆ. ನನ್ನ ಸೊಸೆ ಅದರಲ್ಲಿ ಪಾತ್ರ ಮಾಡ್ತಿದ್ಲು. ಹಾಗಾಗಿ ನಮ್ಮದು ಒಂಥರ ನಾಟಕದ್ದು ಕುಟುಂಬನೇ ಆಗೋಗಿದೆ ಇವಾಗ.